Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬೆಳಗ್ಗೆ ಫ್ರೆಂಡ್ಸ್ 5 ಗಂಟೆಲಿಂದ ನಾನು ಸ್ವಲ್ಪ ವಿಡಿಯೋನ ತೊಗೊಂಡಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಇವಾಗ ಟೈಮ್ 9 ಗಂಟೆ ಆಗೈತಿ. ಇವಾಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ಲಾಗ್ನ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಪ್ಲೀಸ್. ಏನಂತಾರೆ, ವಾಚ್ ಟೈಮ್ ಕಂಪ್ಲೀಟ್ ಆಗೋಕೆ ನಿಮ್ಮ ಕಡೆಯಿಂದ ನಮ್ಗೆ ಹೆಲ್ಪ್ ಮಾಡಬೇಕು ಫ್ರೆಂಡ್ಸ್. ನೋಡಿ ನಾಯಿ ಎಷ್ಟು ಬೊಗಳ್ತೈತಿ. ಇದ್ರ ಡಿಸ್ಟರ್ಬೆನ್ಸ್ ಭಾಳ ಆಗಿದೆ. ಇಷ್ಟು ದಿನ ಟೈಲ್ಸ್ ಹಾಕ್ತಿದ್ರು ಇಲ್ಲಿ ನಮ್ಮ ಬಿಲ್ಡಿಂಗ್, ಅದ್ರ ಡಿಸ್ಟರ್ಬೆನ್ಸ್ ಇತ್ತು. ಇವಾಗ ಈ ನಾಯಿದು ಏನು ಮಾಡೋಕ್ಕಾಗಂಗಿಲ್ಲ, ಅದಕ್ಕೆ ಗಪ್ ಕೂಡ ಅಂತ ಹೇಳೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ಬನ್ನಿ ಫ್ರೆಂಡ್ಸ್, ಕೆಲಸನ ಸ್ಟಾರ್ಟ್ ಮಾಡೋಣ. ಇವಾಗ ಸ್ವಲ್ಪ ಚಳಿ ಇಲ್ಲ, ಈಗ ಏನಂತಾರಲ್ಲ, ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ನನ್ನ ಮಕ್ಳು ಆಟ ಆಡತ್ತಾರ, ಹಂಗೆ ಅವ್ರನ್ನ ನೋಡ್ಕೋತ ನಾನು ಆಟ ಆಡತ್ತೀನಿ. ಯಾಕಂತಂದ್ರೆ ಅವ ದೊಡ್ಡವ ಏನು ಮಾಡ್ತಾನೆ, ಈಗ ಹಿಂಗೆ ದುಗುಸ್ಬಿಡ್ತಾನೆ ಸಣ್ಣವನಿಗೆ. ಹಾಗಾಗಿ ಬನ್ನಿ ಇದನ್ನು ಸ್ಟಾರ್ಟ್ ಮಾಡೋಣ. ಅದನ್ನು ನೋಡ್ಕೊಂಬನ್ನಿ. ಬೆಳಗ್ಗೆ ನಂತರ ಲಾಗ್ನ ಸ್ಟಾರ್ಟ್ ಮಾಡಿದೆ. ನಾನು ಏನು ಟಿಫನ್ ಮಾಡಿದೆ, ನಮ್ಮ ಮನೆಯವ್ರಿಗೆ ಏನು ಟಿಫನ್ ಕಟ್ಟಿದೆ ಅಂತ. ಇದು ನಂದು ಡೈಲಿ ರುಟೀನ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಎಲ್ಲನೂ ವಿಡಿಯೋ ಮಾಡ್ಬೇಕಾಗ್ತೀನಿ. ಒಬ್ರು ಯಾರೋ ಕಮೆಂಟ್ ಮಾಡಿದರು, ನೀನು ಏನು ಡೈಲಿ ರುಟೀನ್ ತೋರಿಸಿದ್ರೆ ನಾವೇನು ಮಾಡೋಣ, ನಿಮ್ಗೆ ಇಷ್ಟ ಇದ್ರೆ ನೋಡಿರಿ, ಇಲ್ಲಾಂದ್ರೆ ಅಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತಾಯಿರಿ. ನಾ ಯಾವುದು ಕಮೆಂಟಿಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ಸೊ ಓಕೆ, ಅದ್ರ ಬಗ್ಗೆನೂ ಒಂದು ಲಾಗ್ ಮಾಡ್ತೀನಿ ನಾನು. Q&A log ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಮಾಡಲೇಬೇಡ ಅಂತ ಕಮೆಂಟ್ ಮಾಡಿ. ಆಮೇಲೆ ಒಂದಿಷ್ಟು ಜನ ಲೈವ್ ಬನ್ನಿ ಅನ್ನತ್ತೀರಿ. ಲೈವ್ ಬರ್ತೀನಿ, ಲೈವ್ ಬರೋಕ್ಕೇನಿಲ್ಲ. ಸ್ವಲ್ಪ ಜನ ಏನಂತಾರೆ ಜಾಯಿನ್ ಆಗಲ್ಲಾಗ್ಯಾರ, ಹಾಗಾಗಿ ಇವತ್ತು ಬರ್ಬೇಕು ಅಂದ್ಕೊಂಡಿದ್ದೀನಿ ಲೈವ್. ಇವತ್ತು 5:30ಗೆ ಬರ್ತೀನಿ. ಯಾರಾದರೂ ಜಾಯಿನ್ ಆಗೋರಿದ್ದರೆ ಖಂಡಿತವಾಗ್ಲೂ ಜಾಯ್ನ್ ಆಗಿ. ಒಬ್ಬರು ಸಿಸ್ಟರ್ ಲೈವ್ ಬನ್ನಿ ಲೈವ್ ಬನ್ನಿ ಅನ್ನಕತ್ತಾರ. ಸೊ ಹಾಗಾಗಿ ಅವ್ರಿಗೋಸ್ಕರ ಒಂದು ಬರ್ತೀನಿ. ಜಾಯಿನ್ ಆದರೆ ಮಾತಾಡ್ತೀನಿ, ಇಲ್ಲಾಂದ್ರೆ ಆ ಸಿಸ್ಟರ್ಗೆ ಜೊತೆ ಮಾತಾಡಿ ಇದನ್ನು ಮಾಡ್ತೀನಿ. ಆದಷ್ಟು ಬೇಗ ನನಗೂ ಸಪೋರ್ಟ್ ಮಾಡಿ, ಲೈವ್ ಬರ್ತೀನಿ, ಆವಾಗ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಮಗ ನಡೆಯಕತ್ತಾನ.
ಸೊ ಫ್ರೆಂಡ್ಸ್, ಬೆಳಗ್ಗೆನೆ ನಮ್ಮ ಮನೆಯವರು ಬುತ್ತಿ ಒಯ್ತಾರಲ್ಲ, ಹಾಗಾಗಿ ಇಲ್ಲಿ ಫ್ಲವರ್ ಪಲ್ಯ ಮಾಡಬೇಕಂತ ಅದನ್ನು ರೆಡಿ ಮಾಡಿಕೊಂಡೆ. ಸೊ ಹಾಗಾಗಿ ಪಲ್ಯನ ಮಾಡ್ತೀನಿ ಫಸ್ಟಿಗೆ, ಆಮೇಲೆ ಚಪಾತಿ ಮಾಡ್ತೀನಿ. ಇಲ್ಲಿ ಫ್ಲವರ್ನ ಕಟ್ ಮಾಡಿ ಉಪ್ಪು ಹಾಕಿ ಅರಿಶಿನ ಹಾಕಿ ಕುದಿಯೋಕೆ ಇಟ್ಟೀನಿ. ಅದನ್ನು ನೀರನ್ನ ಸೋಸ್ಕೊಂಡು ಇವಾಗ ಅದನ್ನ ಒಂದು ಉಗಿ ಕುದಿಸ್ಕೊಂಡ್ಬಿಟ್ಟೆವು ಅಂದ್ರೆ ಅದ್ರೊಳಗೆ ಏನೇ ಇದ್ರೂ ಸೋಸ್ಕೊಂಡು ಹೋಗ್ಬಿಡುತ್ತಂತ. ಇಲ್ಲಿ ಪಲ್ಯ ಕೂಡ ರೆಡಿ ಆಗಕತ್ತೈತಿ. ಇವಾಗ ಗೋಬಿನ ಹಾಕಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಯಿತು. ಇದಕ್ಕೆ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹೆಚ್ಚಿದೆ, ಹಾಗಾಗಿ ಅದು ಹಂಗೆ ಕಾಣಕತ್ತೈತಿ. ಟೇಸ್ಟ್ ಸಖತ್ತಾಗಿತ್ತು. ಸ್ವಲ್ಪ ನಮ್ಮ ಮನೆಯಲ್ಲಿ ಹಸಿಮೆಣ್ಸಿನ್ಕಾಯಿ ಹಚ್ಚಿದ್ರೆ ಜಾಸ್ತಿ ಇಷ್ಟಪಡ್ತಾರೆ, ಹಾಗಾಗಿ ನಾನು ಆಲ್ಮೋಸ್ಟ್ ಆಲ್ ಜಾಸ್ತಿ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತೀನಿ.
ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಅಂತಾರೆ, ಬಟ್ ಗೊತ್ತಿಲ್ಲ, ಗೊತ್ತಿದ್ದವ್ರು ಕಮೆಂಟ್ ಮಾಡಿ ಎದಕ್ಕೆ ಯೂಸ್ ಮಾಡಬಾರ್ದು ಅಂತ. ಇಲ್ಲಿ ನಮ್ಮ ಮನೆಯವ್ರ ಟಿಫನ್ ಬಾಕ್ಸ್ ರೆಡಿ ಆಗಕತ್ತದ. ಸೊ ಇಲ್ಲಿ ಟಿಫನ್ ರೆಡಿ ಆಯಿತು. ಇವಾಗ ಅವರಿಗೆ ಟಿಫನ್ ಕಟ್ಟಿಟ್ಟೆ, ಅವರು ಜಳಕ ಮಾಡಕ್ಕೆ ಹೋಗ್ಯಾರ. ಜಳಕ ಮಾಡಿ ಬಂದು ಚಹಾ ಕುಡಿದು ಹೋದರು. ಇವಾಗ ನಾವು ಅವ್ರು ಹೋಗಿಂದ ಸ್ವಲ್ಪ ಅನ್ನ ಇತ್ತು, ಅವ್ರಿಗೇನೆ ಕಟ್ಟಿದ್ನೆ. ನನ್ನ ದೊಡ್ಡ ಸಣ್ಣ ಮಗನಿಗೆ ದೊಡ್ಡ ಮಗನಿಗೆ ಬಿಸಿ ಅನ್ನ ಬೇಕು, ಹಾಗಾಗಿ ರೈಸ್ಗೆ ಇಟ್ಕೊಂಡ್ರೆ ಆಯ್ತಂತ ರೈಸ್ಗೆ ಇಟ್ಕೊಳಕತ್ತೀನಿ. ಇವಾಗ ಸ್ವಲ್ಪ ಅನ್ನ, ತುಪ್ಪ, ಉಪ್ಪು ಹಾಕಿ ಕೆರಿ ತಿನ್ನಿಸ್ತೀನಿ ಅವ್ನಿಗೆ, ಸಣ್ಣವನಿಗೆ. ಅದನ್ನು ರೂಢಿನೂ ಮಾಡೀನಿ. ದೊಡ್ಡವನೈತಿ ನನ್ನ ಜೋಡಿ ಖಾರನೂ ತಿಂತಾನೆ, ಎಲ್ಲನೂ ಸ್ವೀಟು ತಿಂತಾನೆ, ಖಾರನೂ ತಿಂತಾನೆ ಇವ ದೊಡ್ಡವ. ಅವ್ನದ್ದೇನು ಊಟದ ಗೋಜಿಲ್ಲ ನಮ್ಗೆ. ಸೊ ಸಣ್ಣವ ಅದಾನಲ್ಲ, ಅವ್ನಿಗೆ ಸ್ವಲ್ಪ ಉಪ್ಪು ತುಪ್ಪ ಅನ್ನನ ಹಾಕಿ ತಿನ್ಸಾಕತ್ತೀನಿ. ಸಾವ್ಕಾಸ್ ಮಾತಾಡತ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ನನ್ನ ಸಣ್ಣ ಮಗ ಮಲ್ಕೊಂಡಾನ, ವಾಯ್ಸ್ ಕೇಳಿದ ತಕ್ಷಣನೇ ಎದ್ದು ಬಿಡ್ತಾನೆ. ಹಾಗಾಗಿ ಸ್ವಲ್ಪ ಫ್ಯಾನ್ ಒಂದು ಹಚ್ಚೀನಿ, ಅದರ ಆವಾಜು ಕೇಳಿಸ್ಬೋದು. ಇವಾಗ ಅನ್ನಕ್ಕೆ ಇಟ್ಕೊಂಡ್ಬಿಡ್ತೀನಿ. ಅನ್ನಕ್ಕೆ ಇಟ್ಕೊಂಡೆ ಅಂದ್ರೆ ಈ ಕಡೆ ಸಾಂಬಾರು ಕ್ವಿಕ್ಕಾಗಿ ಸಾಂಬಾರು ಮಾಡ್ಕೊಂಡ್ಬಿಡ್ತೀನಿ. ಸೊ ಇವಾಗ ಅನ್ನಕ್ಕೆ ಇಟ್ಕೊಂಡ್ಬಿಡ್ತೀನಿ. ಲಿಡ್ನ ಕ್ಲೋಸ್ ಮಾಡಿ ಒಂದು ಕೂಗ್ಬಿಟ್ಟು ಏನಂತಾರೆ ಒಂದು ವಿಸಿಲ್ನ ಕೂಗಿಸ್ಕೊತೀನಿ. ನಾವು ರೈಸ್ ಇಲ್ಲಿ ಫ್ರೆಂಡ್ಸ್ ರೇಷನ್ ಅಕ್ಕಿ ಸಿಗಂಗಿಲ್ಲ, ಹಾಗಾಗಿ ಸಿಗ್ತಾವು, ತುಟ್ಟಿ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಚಲೋ ಅಕ್ಕಿನೇ ತೊಗೊಂಬರ್ತೀವಿ. ಕ್ವಿಕ್ಕಾಗಿ ಶೇಂಗಾ ಸಾಂಬಾರು ಮಾಡೋದು ಯಾವ ಥರ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಶೇಂಗಾ ತೊಗೊಂಡಿನಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಕ್ಲೀನಾಗಿ ತೊಳ್ಕೊಂಡು ಕೊತ್ತಂಬರಿನ ತೊಗೋಬೇಕು. ಕೊತ್ತಂಬರಿ ಒಳಗೆ ದೂಸೋದು ಭಾಳ ಇರುತ್ತೆ. ಒಬ್ರೊಬ್ರು ನಾ ಎಷ್ಟೋ ಸತ ನೋಡ್ತೀನಿ ಹಂಗೆ ಹಾಕಿಬಿಡ್ತಾರೆ. ಹಂಗೆ ಹಾಕಕ್ಕೆ ಹೋಗಬೇಡಿ, ತೊಳೆದು ಕೇರಿ ಹಾಕಿ. ಇವಾಗ ಇದನ್ನು ಸ್ವಲ್ಪ ನೀರನ್ನ ಹಾಕಿ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಇದಕ್ಕೆ ಬೆಳ್ಳುಳ್ಳಿ, ಟೊಮೆಟೊ ತೊಗೊಂಡೀನಿ. ಕರಿಬೇವು ಮಿಸ್ ಆಗಿತ್ತು, ಸೊ ಹಾಗಾಗಿ ಇಲ್ಲಿ ಇತ್ತು, ಹೋಗಿ ಬರಾಕ ಒಲ್ಲೆ ಅನ್ನಿಸ್ತು, ಹಾಗಾಗಿ ಇರಲಿಲ್ಲ ಅಂದ್ರೆ ನಡೀತದಂತ ಹಂಗೆ ಮಾಡಿದೆ. ನೀವು ಬೇಕಂತಂದ್ರೆ ಕರಿಬೇವನ್ನ ಯೂಸ್ ಮಾಡ್ಕೊಳ್ಳಿ, ನಾನು ಯೂಸ್ ಮಾಡ್ಕೊಂಡಿಲ್ಲ. ಪೇಸ್ಟ್ ಈ ಥರ ಆಯಿತು. ಇವಾಗ ಸಾಂಬಾರು ಮಾಡೋಣ ಬನ್ನಿ, ನೋಡೋಣ ಯಾವ ಥರ ಮಾಡ್ತೀನಿ ಅಂತ. ಸೊ ಇವಾಗ ಒಂದು ಕಡಾಯಿಗೆ ಇಟ್ಕೊಂಡಿದ್ದೀನಿ. ಕಡಾಂಗಿ ಒಳಗೆ ಒಂದು 4 ಟೇಬಲ್ ಸ್ಪೂನ್ ಕಡಾಂಗಿ ಇಟ್ಕೊಂಡಿನಿ. ಕಡಾಂಗಿ ಒಳಗೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಜೀರಿಗೆ ಸಾಸಿವೆನ ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಚಟಪಟ ಸಿಡಿದ ಬಳಿಕ ಅದೇನು ಬೆಳ್ಳುಳ್ಳಿನ ಕುಟ್ಟಿ ಹಾಕಿಲ್ಲ ಫ್ರೆಂಡ್ಸ್, ನಾನು ಕಟ್ ಮಾಡಿ ಹಾಕೀನಿ. ಯಾಕಂದ್ರೆ ಅದರೊಳಗೂ ಬೆಳ್ಳುಳ್ಳಿ ಹಾಕೀನಿ, ಸುಮ್ಮನೆ ಒಗ್ಗರ್ಣೆಗಂತ ಒಂದು ಎರಡು ಪೀಸ್ನ ಹಾಕಿದ್ರೆ ಆಯಿತು ಅಂತ ಹಾಕೀನಿ. ಬೆಳ್ಳುಳ್ಳಿ ರೇಟ್ ಅಂತೂ ಭಾಳ ಜಾಸ್ತಿ ಐತಿ, ನೋಡ್ಕೊಂಡು ಬೆಳ್ಳುಳ್ಳಿನ ಯೂಸ್ ಮಾಡಿ. ಇವಾಗ ನೋಡಿ ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಡೈರೆಕ್ಟ್ ಟೊಮೆಟೊನ ಹಾಕ್ಕೋತೀನಿ. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾದ ತಕ್ಷಣ ಟೊಮೆಟೊ ಹಾಕ್ಕೋತೀನಿ. ಟೊಮೆಟೊ ಜಲ್ದಿ ಬೇಯಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಅರಿಶಿಣನ ಹಾಕ್ಕೋತೀನಿ. ಉಪ್ಪು ಜಲ್ದಿನ ಬೇಯಬೇಕಂತ ಟೊಮೆಟೊ ಅದಕ್ಕೆ ಹಾಕ್ಕೊಂಡೆ. ಆಮೇಲೆ 1 ಸ್ಪೂನ್ ಧನಿಯಾ ಪೌಡ್ರು, 1 ಸ್ಪೂನ್ ಗರಂ ಮಸಾಲ ಹಾಕ್ಕೋತೀನಿ.
ಒಂದು ಸ್ವಲ್ಪ ಚಿಕನ್ ಪೌಡ್ರ್ ಹಾಕ್ಕೊಂಡೆ ನಾನು. ಇತ್ತು ಅಂತ ಹಾಕ್ಕೊಂಡಿನಿ, ಹಾಕ್ಕೋಬೇಕಂತ ಏನಿಲ್ಲ, ಸುಮ್ಮ ಟೇಸ್ಟಿಗೋಸ್ಕರ ಹಾಕ್ಕೊಂಡಿನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡೋಣ ಯಾವ ಥರ ಕಾಣುತ್ತಂತ. ಇವಾಗ ಇದು ಒಂದು 2 ನಿಮಿಷ ಟೊಮೆಟೊ ಮೆತ್ತಗಾದ ತಕ್ಷಣ ಅದೇನು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಫುಲ್ ಎಣ್ಣೆ ಬಿಡಬೇಕು. ಅದು ಆ ಥರ ಮಿಕ್ಸ್ ಮಾಡಬೇಕು. ನೋಡಿ, ಸೈಡೆಲ್ಲ ಎಣ್ಣೆ ಬಿಡಾತೈತಿ. ಒಂದು ನಿಮಿಷ ಬಿಟ್ಟು ಅಂದ್ರೆ ಅದು ಎಣ್ಣೆ ಬಿಡ್ತೈತಿ. ಇವಾಗ ನಾವು ಉಪ್ಪು ಅವಾಗಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ನೀವು ಬೇಕಂದ್ರೆ ನೋಡ್ಕೊಂಡು ಉಪ್ಪು ಹಾಕೋಬೋದು. ಇವಾಗ ಇದು ಒಂದು ನಿಮಿಷ ಕೈ ಬಿಡದೇ ತಳ ಅಂಟ್ತೈತಿ, ಕೈ ಬಿಡದೇ ತಿರುಗಿಸಿ ಅದನ್ನು, ಅಂದರೆ ಶೇಂಗಾ ನಾನು ಹುರಿದಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಅದರೊಳಗೇ ನಾನು ಹುರ್ಕೊಳ್ಳೋದು ಪೌಡ್ರನ್ನೇ ಇದನ್ನು ಮಾಡಾಕತ್ತೀನಿ. ಇವಾಗ ಅದು ಎಣ್ಣೆ ಬಿಡಾಕತ್ತೈತಿ. ಇವಾಗ ನಾನು ಏನು ಮಾಡ್ತೀನಿ ಅಂತಂದ್ರೆ ಇದಕ್ಕೂ ಜಾರ್ ತೊಳೆದ ನೀರನ್ನ ಹಾಕ್ತೀನಿ ಫಸ್ಟಿಗೆ. ಅದು ವೇಸ್ಟ್ ಆಗುತ್ತಲ್ಲ, ಯಾಕಂದ್ರೆ ಅದಕ್ಕೂ ಹತ್ತಿರ್ತೈತಲ್ಲ ಮಸಾಲೆ ಎಲ್ಲ, ಹಾಗಾಗಿ ಅದನ್ನು ತೊಳ್ಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕ್ಕೊಳ್ಳಿ. ನಾನು ಒಂದು ಟೈಮ್, ಹಾಂ, ಒನ್ ಟೈಮ್ ಮಾಡ್ತೀನಿ ನಾನು. ಒನ್ ಟೈಮ್ ಅಥವಾ ಟೂ ಟೈಮ್, ಯಾಕಂದ್ರೆ ಉಳಿತದ, ನಾವೇನು ಕೆಡ್ಸಲ್ಲ, ಯಾಕಂದ್ರೆ ಜಾಸ್ತಿ ಸಾಂಬಾರು ಮಾಡಲ್ಲ ನಾನು. ಹಾಗಾಗಿ ಸಾಂಬಾರು ನೋಡಿ ಎಷ್ಟು ಸಖತ್ತಾಗಿ ಬಂದೈತಂತ. ಇವಾಗ ರೈಸು ರೆಡಿ ಆಯಿತು. ಸಾಂಬಾರು ರೈಸ್ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋದೇನೆ. ಇವಾಗ ನನ್ನ ಮಗನಿಗೆ ಫಸ್ಟ್ ನನ್ನ ಮಗನಿಗೆ ಹಸಿವಾಗಿತ್ತು, ಯಾಕಂದ್ರೆ ಊಟ ಮಾಡಿಸ್ತೀನಿ ಅವನಿಗೆ. ಹಾಗಾಗಿ ಇವಾಗ ಅನ್ನ ಉಪ್ಪು ತುಪ್ಪನ ತಿನ್ನಿಸ್ತೀನಿ ಸಣ್ಣವನಿಗೆ ಅಥರ್ವಾಗ. ಸೊ ಉಪ್ಪು ತುಪ್ಪ ಅನ್ನ ತಿಂತಾನೆ. ಸೊ ಇವತ್ತು ಯಾಕೋ ಸ್ವಲ್ಪ ಅನ್ನ ಅವರು ಅಕ್ಕಿ ಸರಿ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಉದುರು ಉದುರಾಗಿತ್ತು, ಮೆತ್ತಗಾಗಿದ್ದಿಲ್ಲ. ಮಕ್ಳಿಗೆ ಸ್ವಲ್ಪ ಮೆತ್ತಗಿರಬೇಕು. ಇವಾಗ ನೋಡಿ ಅವನಿಗೆ ಊಟ ಮಾಡಿಸಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಫ್ರೆಶ್ ಅಪ್.
ಫೈನಲಿ ಫ್ರೆಂಡ್ಸ್, ಅಷ್ಟೊಂದು ಸ್ನಾನ ಆಯಿತು, ಬಟ್ಟೆ ಆಯಿತು, ಬಾಂಡೆ ಆಯಿತು. ಇವಾಗ ಏನಿದ್ರು ಕೆಲಸ ಆಗೋದು ಬಳಕ ನಾನು ನಾಷ್ಟ ಮಾಡ್ತೀನಿ. ಇವಾಗ ಊಟ ಮಾಡ್ಬೇಕು. ಏನಪ್ಪ, ನೀರಾ? ನೀರು ಈ ಕೊಡ್ದಾಗದಾವ ನೋಡಿ, ಇಲ್ಲಿ ಕೊಡ್ದಾಗದಾವ, ಈ ಕೊಡ್ದಾಗದ ಹೋಗು. ಸೊ ನೀನು ನೀರು ಬೇಕಂತ ಆ ಕೊಡ್ದಾಗ ಖಾಲಿಗೆ ಈ ಕೊಡ್ದಾಗ ತಗೋ ಅಂತ ಹೇಳಿ ನೀರು ತೊಗೊಳಕತ್ತಾನ ನನ್ನ ದೊಡ್ಡ ಮಗ. ಸೊ ಸಣ್ಣ ಮಗ ಅಂತ ಆಟ ಆಡತ್ತಾನ. ಅವರಿಬ್ಬರಿಗೂ ಸ್ವಲ್ಪ ಭಾಳ ದಿನ ಆಗಿತ್ತು ಫ್ರೆಂಡ್ಸ್ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿದ್ದಿಲ್ಲ, ಹಾಗಾಗಿ ಇವತ್ತು ಎಣ್ಣೆ ಸ್ನಾನ ಮಾಡಿಸಿದ್ನ ಅವರಿಗಿಬ್ಬರಿಗೆ. ಓಪ ನೆಲ್ಕಲಾಗ್ಯಾವು, ಒಂದು ನಿಮಿಷ ನೀರು ಕೊಡ್ತೀನಿ ನಾನು. ಸೊ ಭಾಳ ದಿನ ಆಗಿತ್ತು ಫ್ರೆಂಡ್ಸ್ ಅವ್ರಿಗೆ ಎಣ್ಣೆ ಸ್ನಾನನೇ ಮಾಡಿಸಿದ್ದಿಲ್ಲ. ನೆಗಡಿ ಬರುತ್ತೆ, ಸ್ವಲ್ಪ ಕೋಲ್ಡ್ ಇತ್ತಲ್ಲ, ಹಾಗಾಗಿ ಫುಲ್ ಎಲ್ಲ ಮುಖ ಎಲ್ಲ ಏನಂತಾರೆ ಒಣಗ್ದಂಗೆ ಒಣಗ್ದಂಗೆ ಆಗಿತ್ತು. ಹಾಗಾಗಿ ಅವರಿಬ್ಬರಿಗೂ ಚೆಂದಾಗಿ ಎಣ್ಣೆ ಹಚ್ಚಿ, ಎರಿಲಿಲ್ಲ ಬಟ್ ಎಣ್ಣೆ ಸ್ನಾನ ಮಾಡಿಸಿದ್ನೆ. ಸೊ ಸಣ್ಣವನಿಗಂತೂ ಇವಾಗ ಊಟ ಮಾಡಿ ನಿದ್ದೆ, ಬಿಸಿ ಬಿಸಿ ನೀರು ಬಿದ್ದಾವು, ನಿದ್ದೆ ಬಂದೈತಿ ಈಗ.
ಮಲ್ಕೋಬೇಕು. ಒಂದು ಸ್ವಲ್ಪ ನಮ್ಮ ಜೋಡಿ ಏನಾರ ಒಂದಿಟ್ಟು ತಿಂತಾನಂತ ಅಂಕೇರಿ. ಆ್ಯಪಲ್ ಐತಿ, ಆ್ಯಪಲ್ ಕಟ್ ಮಾಡಿಕೊಟ್ರೆ. ಇವಾಗ ಏನಂತಾರಲ್ಲ, ಎಣ್ಣೆ ಅಪ್ಲೈ ಮಾಡಿಲ್ಲ. ಎಣ್ಣೆ ಅಪ್ಲೈ ಮಾಡಿದಾಗ ನಾನು ಜಾಸ್ತಿ ಹಣ್ಣು ಕೊಡೋಂಗಿಲ್ಲ ಅವತ್ತೊಂದು ದಿನ. ಏನೋ ಗೊತ್ತಿಲ್ಲ ನನಗೆ, ಕಫ ಗಿಫ ಆಗಿತ್ತಂತ ಒಂದು ಭಯ ಐತಿ, ಹಾಗಾಗಿ. ಸೊ ಫೈನಲಿ ಮತ್ತು ಸಂಜೆಗೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಊಟ ಮಾಡ್ತೀನಿ. ಶೇಂಗಾ ಸಾರು ಮತ್ತು ರೈಸ್, ಬಿಸಿ ಬಿಸಿ ಶೇಂಗಾ ಸಾರು ರೈಸ್ ಊಟ ಮಾಡ್ತೀನಿ.
ಇವಾಗ ಫ್ರೆಶ್ ಅಪ್ ಆಗಿ ಬಂದು ಊಟ ಮಾಡ್ಬೇಕಂತ ಊಟಕ್ಕಂತ. ಸಾಂಬಾರು ನೋಡಿ ಎಷ್ಟು ಮಸ್ತಾಗಿ ಬಂದೈತೆ ಅಂತ. ಸಾರಂದ್ರೆ ಮಸ್ತ್ ಅಂದ್ರೆ ಮಸ್ತಾಗಿತ್ತು ನೋಡೋಕೆ. ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ಥರ ಆಗಿತ್ತು ಅಂತ. ಸೊ ಇವಾಗ ಹಾಕ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ, ಅನ್ನ ಮತ್ತು ಸಾಂಬಾರು ರೆಡಿ ಆಯಿತು. ಟೇಸ್ಟ್ ಸಖತ್ತಾಗಿ ಬಂದಿತ್ತು.
ಆಯಿತು ಫ್ರೆಂಡ್ಸ್, ಇವಾಗ ನನ್ನ ಮಗನಿಗೆ ನಿದ್ದೆ ಬಂದೈತಿ, ಮನ್ಗಿಸ್ಬೇಕು. ನೋಡಿ, ಕಣ್ಣು ಸಣ್ಣಾಗ್ಯಾವು. ಅಲ್ಲ ಪಜು, ಅಲ್ಲ ಬಂಗಾರ. ಅವನಿಗೆ ಕಾಡಿಗೆ ಹಚ್ಚಬೇಕಿತ್ತು ಫ್ರೆಂಡ್ಸ್, ಕಾಡಿಗೆ ಖಾಲಿ ಆಗೈತಿ, ಹಾಗಾಗಿ ತೊಗೊಂಬರ್ಬೇಕು. ಸೊ ಕಾಡ್ಗೆ ಖಾಲಿ ಆಗೈತಿ, ಕಾಡ್ಗೆ ತೊಗೊಂಬರ್ಬೇಕು. ಕಾಡ್ಗೆ ಥರ ನಾನು ಅದಿತ್ತು, ಎಲ್ಲಿ ಹೋಗಿ ಬಿದ್ದೈತಿ ಗೊತ್ತಿಲ್ಲ. ಸೊ ಹುಡುಕ್ಬೇಕು, ಸರ್ಚ್ ಮಾಡಬೇಕು. ನನ್ನ ದೊಡ್ಡ ಮಗನಿಗೆ ಏನು ಸಿಗ್ತ ಅದು ಒಗದು ಬಿಡ್ತಾನೆ. ಹಾಗಾಗಿ ಅವ್ನಿಗೆ ನಿದ್ದೆ ಬಂದಿದ್ದ, ಮಲಗಿಸಿ ಸಿಗ್ತೀನಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಓಕೆ, ಬಾಯ್.